ಚಪ್ಪಾಳೆ
ರಾಜ ರಾಜಣ್ಣ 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 ರಾಜ ರಾಜಣ್ಣ.
ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ
ಹತ್ರ ಐತಿ, ಸ್ವಲ್ಪ ಹಿಂದೆ ಬರ್ರಿ.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ.
ಭತ್ತದ ಉತ್ಸಾಹ, ಅದೇ ತೇಜಸ್ಸು.
ಸಾಷ್ಟಾಂಗ ನಮಸ್ಕಾರವನ್ನು ನಾನು ಮಾಡ್ತೇನೆ. ಇಲ್ಲಿಯ ಸ್ವಾಮಿಗಳು ಎರಡು ಜನ ಬಂದು ಕೂತಿದ್ದಾರೆ. ಮೊದಲನೇ ಬಾರಿಗೆ ಅವರು ನಾವು ಸೇರಿ ನಿಮ್ಮ ಜೊತೆ ಕೂತ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಇದು ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನಾನು ಬಹಳ ದಿವಸ ಆಗಿತ್ತು. ಯಾಕೆಂದರೆ ಈ ಆದ್ರಿಮಳೆ ಹಬ್ಬ ಅಂದರೆ ಕಣಸೆ ಊರಿಗೆ ನಾವು ಬರಲೇಬೇಕಾಗ್ತಾಗಿತ್ತು. ಈಗ ಆದ್ರಿಮಳೆ ಹಬ್ಬ ಅಂದರೆ ಹೆಂಗಿರುತ್ತೆ ಅನ್ನೋದು ಗೊತ್ತಿದೆ ಈಗ. ಆದ್ದರಿಂದ ಇವತ್ತು ಅಷ್ಟು ಸಂಪರ್ಕ ಮತ್ತು ಸಂಬಂಧಗಳಿರ್ತಕ್ಕಂಥ ಒಂದು ಊರಿಗೆ ಭಾಳ ವರ್ಷದ ಮೇಲೆ ಬಂದು ನಿಮ್ಮೆಲ್ಲರ ಆಶೀರ್ವಾದ ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೀನಿ. ಇದೇ ಸಂದರ್ಭದಲ್ಲಿ ಎರಡು ಜನ ಸ್ವಾಮೀಜಿಗಳು ಬಂದು ನನಗೆ ಆಶೀರ್ವಾದ ನೀಡಿದ್ದೀರಿ. ನಿಮ್ಮ ಕಾಲಿಗೂ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಜೊತೆಗೆ ನಮ್ಮ ಊರಿನ ಮಹಿಳೆಯರು ಇವತ್ತು ಸಾವಿತ್ರಮ್ಮನವರು ಏನು ಪಂಚಾಯಿತಿಯ ಸಾವಿತ್ರಮ್ಮನವರು ಇದ್ದಾರೆ, ಅವರ ಪಾದಕ್ಕೂ ನಮಸ್ಕಾರವನ್ನು ನಾನು ಮಾಡ್ತೇನೆ. ಇವತ್ತು ಬದಲಾವಣೆ ಕಾಲದಲ್ಲಿದ್ದೀವಿ. ಈ ಬದಲಾವಣೆಗೆ ಬೇಕಾದಂಥ ಕೆಲವು ಹೋರಾಟವನ್ನು ನಾವು ಮಾಡಿದ್ವಿ. ಇವತ್ತು ಭೂ ಸುಧಾರಣೆ ಅಂತ ಒಂದು ಹೋರಾಟ ಮಾಡಿ ಆ ಭೂ ಸುಧಾರಣೆ ಪ್ರಕಾರ ಭೂಮಿಯನ್ನು ರೈತರಿಗೆ ಕೊಡುವಂಥ ಕೆಲಸವನ್ನು ನಾನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಶಾಸನಸಭೆಗೆ ಹೋದಾಗಲೇ ಮಾಡಿದ್ದೆ. ಆವಾಗ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದರು. ಒಂದು ದಿವಸ ಶಾಸನಸಭೆಯಲ್ಲಿ ಜೋರಾಗಿ ನಾನು ಧ್ವನಿ ಎತ್ತಿ ಮಾತನಾಡಿದೆ. ಆವಾಗ ದೇವರಾಜ ಅರಸರು ಹೇಳಿದ್ರು, ಏನು ಮಾಡಬೇಕು ಹೇಳೋ ಅಂದರು. ಏನಿಲ್ಲ, ಹೊಸ ಕಾನೂನನ್ನು ತರಬೇಕು, ಅವರಿಗೆ ಭೂಮಿಯ ಹಕ್ಕನ್ನು ಕೊಡಬೇಕು ಅಂತ ಹೇಳಿದಾಗ ಆಯ್ತು ತಗ ಅಂತ ಹೇಳಿದರು. ಆವಾಗ ಹದಿನೈದು ಜನರಿಂದ ಸಮಿತಿ ಮಾಡಿದರು, ನನ್ನನ್ನು ಸೇರಿಸಿದ್ರು. ಅವರು ನಾವೆಲ್ಲ ಸೇರಿ ಒಂದು ಸಮಿತಿ ಮಾಡಿ ಒಂದು ಹೊಸ ಕಾನೂನನ್ನು ಜಾರಿಗೆ ತಂದು ಅದನ್ನು ಅದರಲ್ಲಿಯೂ ಕೂಡ ನಾನು ಮೊದಲನೇ ಟ್ರಿಬ್ಯುನಲ್ ಮೆಂಬರ್ ಕೂಡ ಆದೆ. ಹಾಗಾಗಿ ಜೀವನದಲ್ಲಿ ಗೇಣಿದಾರರಿಗೆ ಹೊಸ ಬದುಕನ್ನು, ಹೊಸ ಜೀವನ ಕೊಡುವಂಥ ಕೆಲಸ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ಕಿತ್ತು. ಅದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹರಿಕೆ ಅದರಿಂದ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಹೊಸ ಹೊಸಾಗಿ ನನಗೆ ಆಗೋಯ್ತು, ಈಗ ತೊಂಬತ್ತೆರಡು ತೊಂಬತ್ಮೂರನೇ ವರ್ಷ ಆಗೋಗ್ಬಿಡ್ತು. ಹೆಚ್ಚು ಹೊತ್ತು ನಿಲ್ಲಕ್ಕಾಗಲ್ಲ, ಹೆಚ್ಚು ಮಾತಾಡೋಕ್ಕಾಗೋದಿಲ್ಲ. ಆದ್ದರಿಂದ ಇವತ್ತು ಕಣಸೆ ಊರಂದರೆ ನಮ್ಮ ಸೋದರ ಊರಿದ್ದಂಗೆ ಇದು, ಇದು ನಮ್ಮ ಸಂಬಂಧ ಇದೆ. ಆದ್ದರಿಂದ ಆದ್ರೆ ಮಳೆ ಬಂತಂದರೆ ಈ ಕಣಸೆ ಊರಿಗೆ ನಾನು ಬಂದು ಹೋಗ್ತಾ ಇದ್ದೆ ಹುಡುಗರಾಗಿದ್ದಾಗ. ಆದ್ದರಿಂದ ಭಾಳ ಅಪರೂಪವಾದಂಥ ಸಂಬಂಧ ಈ ಕಣಸೆ ಊರಿಗಿದೆ. ಅದಕ್ಕೆ ಏನಾಗ್ಬಿಡ್ತು, ನಾವೆಲ್ಲ ಈಗ ಮ ವಕೀಲರಾದ್ವಿ, ಮಂತ್ರಿಗಳಾದ್ವಿ, ಎಲ್ಲ ವಿಧಾನಸಭೆ ಕಡೆಗೆ ಹೋದ್ವಿ, ಇಲ್ಲಿ ಬಂದು ಹೋಗೋದು ಕಡಿಮೆ ಆಗ್ಬಿಡ್ತು. ಹಾಗಾಗಿ ಸ್ವಲ್ಪ ದೂರ ಉಳಿದು ಬಿಟ್ಟಿದ್ವಿ, ಕ್ಷಮಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅಪರೂಪಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟು.